ಬನ್ನಿ, ನಾನು ಇನ್ನೊಂದು ಥರದಲ್ಲಿ ನಿಮಗೆ ತುಪ್ಪ ಕಾಸೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಹಾಯ್ ಎಲ್ಲರಿಗೂ ನಮಸ್ಕಾರ, ಹೇಗಿದ್ದೀರಿ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇವತ್ತು ನಾನು ಆಕಳಿಂದು ಬೆಣ್ಣೆ ಜಾಸ್ತಿ ಇತ್ತು, ಹಾಗಾಗಿ ತುಪ್ಪ ಕಾಸ್ತಾ ಇದ್ದೆ. ನೀವು ಒಬ್ಬೊಬ್ಬರಿಗೆ ಗೊತ್ತಿರಲ್ಲ ಅನ್ನೋ ಉದ್ದೇಶಕ್ಕೆ ತೋರಿಸ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ತೋರಿಸಿದ್ದೆ, ಆ ಥರನೂ ಕಾಸ್ಬೋದು ಮತ್ತು ಈ ಥರನೂ ಕಾಸ್ಬೋದು ಅಂತ ತೋರಿಸ್ತಾ ಇದ್ದೀನಿ. ಮತ್ತು ಯಾವ ಥರ ನಾನು ಕಾಯಿಸ್ತೀನಿ ಅಂತಲೂ ತೋರಿಸ್ತೀನಿ, ಬನ್ನಿ. ಇದು ಎರಡು ಮೆಥಡಲ್ಲಿ ನಾವು ತುಪ್ಪನ ಕಾಸ್ಬೋದು. ತುಂಬ ಅಂದರೆ ತುಂಬ ಪರಿಮಳ ಬರುತ್ತೆ ಈ ಥರ ಕಾಸಿದರೆ. ಬನ್ನಿ ಮತ್ತು ನೋಡ್ಕೊಂಬರೋಣ ಯಾವ ಥರ ಅಂತ. ಪಟ್ಟಂತ ಲೇಟ್ ಮಾಡೋದಿಲ್ಲ, ತೋರಿಸ್ಬಿಡ್ತೀನಿ ಬನ್ನಿ. ನೋಡಿ, ಇಲ್ಲಿ ನಾನು ಬೆಣ್ಣೆನ ಎತ್ತಿಟ್ಟಿದ್ದೆ ಅಲ್ವಾ, ನೋಡಿ ಎಷ್ಟು ಫ್ರಿಜ್ನಲ್ಲಿ ಇಟ್ಟಿರೋದ್ರಿಂದ ಈ ಥರ ಗಟ್ಟಿಯಾಗಿದೆ ಇದು ಆಕಳಿಂದು ಬೆಣ್ಣೆ. ಸೊ ಎಮ್ಮಿದು ಸ್ವಲ್ಪ ವೈಟ್ ಬರುತ್ತೆ ಅಲ್ವಾ, ಆಕಳಿಂದು ಈ ಥರ ಕಲರ್ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಾಗುತ್ತೆ ಅಂತೀರಾ. ಇದು ನಮ್ಮ ತಾಯಿಯವರು ಹೇಳ್ಕೊಟ್ಟಿದ್ದು ತುಪ್ಪ ಕಾಸೋದು ಯಾವ ಥರ ಅಂತ. ನೋಡಿ, ಅವಾಗಲೆಲ್ಲ ತುಪ್ಪನ ಕಾಸ್ತಾ ಇದ್ದರೆ ನಾವು ಅದು ತುಪ್ಪ ಕಾಸಕ್ಕೂ ಅವ್ರು ಯಾವ ಥರ ಕಾಸ್ತಾರೆ ಅಂತ ನಾವು ಕುತ್ಕೊಂಡು ನೋಡ್ತಿದ್ವಲ್ವ ಸಣ್ಣ ಮಕ್ಕಳಿದ್ದಾಗೆ, ಅಷ್ಟು ಇಂಟ್ರೆಸ್ಟ್ ಕೊಟ್ಟು ನೋಡ್ತಿದ್ವಿ ನಾವು. ಯಾಕಂದರೆ ಆವಾಗ ಒಲೆಯಲ್ಲಿ ತುಪ್ಪನ ಕಾಸ್ತಿದ್ರು, ಆದರೆ ನಾವೀಗ ಗ್ಯಾಸ್ ಮೇಲೆ ಕಾಸ್ತೀವಿ. ಇಲ್ಲಿ ನೋಡಿ, ನಾನು ಇದನ್ನು ಬೆಣ್ಣೆನ ಕರ್ಗೋಕೆ ಬಿಡ್ತಾ ಇದ್ದೀನಿ. ಬನ್ನಿ ನೋಡ್ಕೊಂಬರೋಣ. ನೋಡಿ ಯಾವ ಥರ ಕರಗ್ತಾ ಕರಗ್ತಾ ಬಂತು ಅಂತ ನೋಡಿ. ಇವಾಗ ನೋಡಿ ಕರಗ್ತಾ ಹೋಗುತ್ತೆ. ನಾವು ತುಂಬ ಇಂಟ್ರೆಸ್ಟ್ ಕೊಟ್ಟು ನೋಡ್ತಿದ್ವಿ ಸಣ್ಣ ಮಕ್ಕಳಿದ್ದಾಗ. ಅದರಲ್ಲೂ ನಮ್ಮ ತಾಯಿಯವರು ನಮ್ಮ ಅಜ್ಜಿಯವರು ಕಾಸ್ತಾ ಇದ್ದರು ಅಂದರೆ ಅಲ್ಲಿ ಇರುವಂತಹ ಬೇರೆ ಮನೆಗಳಿಗೂ ಸ್ಮೆಲ್ ಹೋಗ್ತಿತ್ತು ಫ್ರೆಂಡ್ಸ್. ಆ ಥರ ತುಪ್ಪ ಕಾಸ್ತಿದ್ರು ಹಿರಿಯರು. ಆದರೆ ಇವಾಗಿಂದು ಬೆಣ್ಣೆನ ನೋಡಿ ನೋಡಿ ಇವಾಗ ಇದು ಕುದೀತಾ ಇದೆ ಅಲ್ವಾ, ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ತೀನಿ ನಾನು. ಸ್ವಲ್ಪ ಉಪ್ಪಷ್ಟೇ ಹಾಕ್ತೀನಿ ನೋಡಿ ನಾನು. ಬೇಕಾದರೆ ನೀವು ಇನ್ನೊಂದು ಥರನೂ ಕಾಸ್ಬೋದು, ಅದನ್ನು ತೋರಿಸಿದ್ದೀನಿ. ಏಲಕ್ಕಿ ಲವಂಗ ಎಲ್ಲ ಹಾಕಿಬಿಟ್ಟು ಕಾಸ್ಬೋದು. ಕೆಲವೊಬ್ಬರಿಗೆ ಬರೋದಿಲ್ಲ, ಎಷ್ಟು ಮ ಕಾಸಕ್ಕೆ ಹೋದರೂ ಅವರಿಗೆ ಚೆನ್ನಾಗಿ ಬರೋದಿಲ್ಲ. ಆ ಉದ್ದೇಶಕ್ಕೆ ತೋರಿಸ್ತಾ ಇದ್ದೇನೆ ಅಷ್ಟೇ ನಾನು. ನೋಡಿ ಇವಾಗ ಕರಗ್ತಾ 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 ನೋಡಿ ಎಷ್ಟು ಚೆನ್ನಾಗಾಗುತ್ತೆ ಅಂತೀರ. ಬಿಸಿ ಅನ್ನಕ್ಕೆ ಈ ತುಪ್ಪ ಅಂತೂ ತುಂಬಾ ಸಖತ್ತಾಗೆ ಬರುತ್ತೆ ನೋಡಿ. ನಮ್ಮ ತವ್ರ ಮನೆಯಲ್ಲೆಲ್ಲ ತುಂಬ ಅಂದರೆ ತುಂಬ ಆಕಳುಗಳಿದ್ದಾವಲ್ವ, ಅವ್ರ ಮನೇಲಿ ಬೆಣ್ಣೆನೂ ಜಾಸ್ತಿ. ಅವರು ಯಾವ ಥರ ಕಾಸ್ತಿದ್ರು, ನಾವು ಯಾವ ಥರ ಕುತ್ಕೊಂಡು ನೋಡ್ತಿದ್ವಿ ಅಂತ ನಿಮಗೆ ಹೇಳಿದೆ ಅಷ್ಟೇ ನಾನು. ಎಲ್ಲರ ಮನೇಲಿ ಅಷ್ಟೇ ಅಲ್ವಾ ಫ್ರೆಂಡ್ಸ್, ಅವಾಗಿಂದು ಹಿರಿಯರು ಮಾಡ್ತಿದ್ದಂಥ ಅಡುಗೆಗಳೇ ತುಂಬ ಇಷ್ಟ ಆಗ್ತವೆ, ಇವಾಗ ಇಷ್ಟ ಆಗ್ತಾ ಇದ್ದಾವೆ. ಅವ್ರು ಯಾವ ಥರ ತುಪ್ಪ ಕಾಸ್ತಿದ್ರು, ಆಮೇಲೆ ನಮ್ಮದೆಲ್ಲ ಡೆಲಿವರಿ ಆದ ಟೈಮಲ್ಲಿ ಯಾವ ಥರ ನಮಗೆ ಮಾಡಿಕೊಡ್ತಿದ್ರು ಅಂತ. ಇಲ್ಲಿ ನೋಡಿ, ಇವಾಗ ನಾನು ನೋಡಿ ಸ್ವಲ್ಪ ನೀರನ್ನು ಚಿಮ್ಮಿಸ್ಬೇಕು ನಾವು. ನೀರು ಚಿ ನೀರನ್ನು ಚಿಮ್ಸಿದ ತಕ್ಷಣ ಅದು ಸಿಡಿಯುತ್ತೆ, ಚಟ್ ಚಟ್ ಅಂತ ಸಿಡಿಯುತ್ತಲ್ಲ, ಆವಾಗ ನಮಗೆ ತುಪ್ಪ ಆಗಿದೆ ಅಂತ ತಿಳ್ಕೊಬೇಕು. ನೋಡಿ ಇವಾಗ ರೆಡಿ ಆಯ್ತಲ್ವ. ಇದಕ್ಕೆ ನಾನು ಅರ್ಧ ವೀಳ್ಯದೆಲೆ ಹಾಕ್ತೀನಿ, ಒಂದು ಬೆಳ್ಳುಳ್ಳಿಯನ್ನು ಜಜ್ಜಿ ಹಾಕ್ತಾಯಿದ್ದೀನಿ ನೋಡಿ. ಇದೇ ಇರೋದು ನೋಡಿ ಫ್ರೆಂಡ್ಸ್ ಮೆಥಡು, ದಯವಿಟ್ಟು ನೋಡ್ಕೊಳ್ಳಿ. ಯಾಕಂದರೆ ಇದು ಯಾವಾಗಲೂ ಬಂದಿದೆ ಅಂತೆ, ವೀಳ್ಯದೆಲೆ ಹಾಕಿ ತುಪ್ಪ ಕಾಸೋದು ಯಾವಾಗಲೂ ರೂಢಿ ಇದೆ ಅಂತೆ. ನಮ್ಮ ಅಜ್ಜಿಯವರು ಹೇಳ್ತಿದ್ರು, ನಮ್ಮ ತಾಯಿಯವರು ಹೇಳ್ತಿದ್ರು. ಯಾಕಂದರೆ ಅದ್ರ ಪರಿಮಳ ಇನ್ನೂ ಸಖತ್ತಾಗೇ ಬರುತ್ತೆ ಅಂತಲೂ ಹೇಳ್ತಿದ್ರು. ನಾನಿಲ್ಲಿ ಸೋಸ್ಕೋತೀನಿ ತುಪ್ಪನ, ಯಾಕಂದರೆ ಹಾಗೆ ಯೂಸ್ ಮಾಡಬಾರ್ದು. ಅದಕ್ಕೆ ಸ್ವಲ್ಪ ನೋಡಿರಿ ಈ ಥರ ಜಾಲರಿ ಚೌಟೆ ಇರುತ್ತಲ್ಲ, ಅದಕ್ಕೆ ಸೋಸ್ಬಿಟ್ಟು ತೋರಿಸ್ತೀನಿ ನೋಡಿ. ಮೇಲ್ಗಡೆ ಎಲ್ಲ ಅದು ತದಿ ಟೈಪ್ ಇರುತ್ತಲ್ಲ, ಬಂದು ನಿಲ್ಲುತ್ತೆ. ಇದು ಇನ್ನೊಂದು ಹೇಳ್ತೀನಿ ಫ್ರೆಂಡ್ಸ್, ಈ ತುಪ್ಪದಲ್ಲಿ ಹಾಕುವಂಥ ವೀಳ್ಯದೆಲೆಗೆ ನಮ್ಮ ಸಿಸ್ಟರ್ಸ್, ನಮ್ಮ ಅಕ್ಕ ತಂಗಿಯರೆಲ್ಲ ನಾವು ಜಗಳ ಮಾಡ್ತಿದ್ವಿ, ನನಗೆ ಕೊಡು ನನಗೆ ಕೊಡು ಅಂತ. ಯಾಕಂದರೆ ಅಷ್ಟು ಟೇಸ್ಟ್ ಇರುತ್ತೆ ಅದು. ನೋಡಿ ಇವಾಗ ಈ ವೀಳ್ಯದೆಲೆನ ತೋರಿಸ್ತಾ ಇದ್ದೀನಿ ನೋಡಿ. ಈ ವೀಳ್ಯದೆಲೆಗೋಸ್ಕರ ನಾವು ಜಗಳ ಮಾಡ್ತಿದ್ವಿ ಅಲ್ವಾ. ನೋಡಿ ಎಷ್ಟು ಸಿಂಪಲ್ಲಾಗಿ ತುಪ್ಪ ಕಾಸೋದು ಅಂತ ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಎಲ್ಲರೂ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ನೋಡಿರಿ ಘಮ ಘಮ ಅನ್ನಿಸುವ ತುಪ್ಪ ರೆಡಿ ಆಗೈತೆ ನೋಡಿರಿ. ಸೇಮ್ ಜೇನುತುಪ್ಪ ಥರ ಕಾಣ್ತಿದ್ದಲ್ವ ಸರ್ ಫ್ರೆಂಡ್ಸ್, ಆದರೆ ಬಟ್ ಜೇನುತುಪ್ಪ ಅಲ್ಲ ಇದು. ನೋಡಿ ತುಪ್ಪ ತುಪ್ಪ ಆಕಳಿನ ತುಪ್ಪ. ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ದಯವಿಟ್ಟು ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ನಿಮ್ಮೆಲ್ಲರ ಸಪೋರ್ಟು ಭಾಳ ಮುಖ್ಯ ಅಂತ ಅನ್ಕೋತೀನಿ. ಇವತ್ತಿನ ದಿನ ಎಲ್ಲರಿಗೂ ಒಳ್ಳೇದು ಮಾಡಲಿ ಆ Banashankari ಅಮ್ಮ ಅಂತಲೂ ಕೇಳ್ಕೊತೀನಿ. ನೋಡಿರಿ ಎಷ್ಟು ಕಲರ್ ಆಗಿದೆ. ನಾನಿಲ್ಲಿ ಖಾರ ಪುಡಿ ಅದನ್ನು ಏನೂ ಹಾಕಿಲ್ಲ, ಆದರೂ ಎಷ್ಟು ಕಲರ್ ಕಾಣ್ತಿದೆ ನೋಡಿ ಅಲ್ವಾ. ಇಷ್ಟ ಆಗಿದೆ ಅನ್ಕೋತೀನಿ. ಈಸಿ ಅಂತಲೇ ಹೇಳ್ಕೊತೀನಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸ್ ಒಳಗೆ ಹೇಳಿ ಹೇಳ್ತೀನಿ. ನೋಡಿದ್ರಲ್ಲ ತುಪ್ಪ ಕಾಸೋದು. ದಯವಿಟ್ಟು ವಿಡಿಯೋಗೆ ಸಪೋರ್ಟ್ ಮಾಡಿ. ಮತ್ತೆ ಸಿಗ್ತೀನಿ. ಧನ್ಯವಾದಗಳು ಫ್ರೆಂಡ್ಸ್.